ನಾವೆಲ್ಲರೂ ಕೂಡ ಇವತ್ತು 22ನೇ ತಾರೀಕು ನಡೀತಾ ಇರ್ತಕ್ಕಂಥ ರಾಮ ಮಂದಿರದ ಉದ್ಘಾಟನೆಯ ಫಲವಾಗಿ ಇವತ್ತು ನಮ್ಮ ತಾಲೂಕಿಗೆ ಅಕ್ಷತೆಯ ಒಂದು ಇದು ಬಂದಿರತಕ್ಕಂಥದ್ದು ರಾಮದ ಹೆಸರಿನಲ್ಲಿ ನಾವೆಲ್ಲರೂ ಕೂಡ ಪುಣ್ಯವಂತರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಹೇಳಿ, ನಾನಂತೂ ಕೂಡ ಭಾರಿ ಸಂತೋಷ ಪಡ್ತೀನಿ. ಯಾಕೆಂದ್ರೆ ಇದು ಪ್ರಾರಂಭ ಆದಾಗ ಎಂಟಿಗೆನ ಸ್ಟಾರ್ಟ್ ಮಾಡಿದ್ದು ನಮ್ಮ ಆ ಅವಧಿನಲ್ಲಿ. ಈ ಕಂಪ್ಲೀಟ್ ಆಗಿರ್ತಕ್ಕಂಥದ್ದು ಈಗ ನಮಗೊಂದು ಸಂತೋಷ. ಇದು ನಮ್ಮ ದೇಶದಲ್ಲಿ ಆಗ್ಬೇಕಾದಂತ ಒಂದು ಭಾರಿ ನಿರೀಕ್ಷೆ ಇರ್ತಕ್ಕಂಥ ಒಂದು ಜನರ ಬೇಡಿಕೆ ಇವತ್ತು ಈಡೇರಿದೆ. ಬಹುಶಃ ನಮ್ಮ ಹಿಂದೂ ಧರ್ಮಕ್ಕೆ ಒಂದು ಹೆಚ್ಚಿನ ಒಂದು ಶಕ್ತಿ ತಂದುಕೊಟ್ಟಂತ ಒಂದು ಕಾರ್ಯಕ್ರಮ ಆಗ್ತದೆ. 22ನೇ ತಾರೀಕು ಕೆಲವರಿಗೆ ಮಾತ್ರ ಆಹ್ವಾನ ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ತಾಲೂಕಿನಿಂದ ನಮ್ಮ ಸ್ವಾಮೀಜಿಯವರಿಗೆ, ಅರೆಮಾರಿನಹಳ್ಳಿ ಸ್ವಾಮೀಜಿಯವರಿಗೆ ಇವರಿಗೆಲ್ಲ ಆಹ್ವಾನ ಇದೆ. ಅವರಿಗೆ ನಮ್ಮ ತಾಲೂಕಿನ ಪರವಾಗಿ ತಾವು ಅಲ್ಲಿ ಹೋಗಿ ನಮ್ಮ ತಾಲೂಕಿನವ್ರಿಗೆ ಒಳ್ಳೇದಾಗ್ಲಿ ಅಂತ ತಾವು ನಾವು ಅಲ್ಲಿ ಹರಸಿ ಬರಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ನಮಗೆ ಇದು ಭಾರಿ ಹಿಂದಿನಿಂದಲೂ ಹೋರಾಟ ಮಾಡಿ ಬಂದಂಥದ್ದು, ಕೋರ್ಟ್ ಮುಖಾಂತರ ಕಾನೂನು ಪ್ರಕಾರ ಸಿಕ್ಕಿ ಇವತ್ತು ಲೋಕಾರ್ಪಣೆ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಹಿಂದೂ ಸಮಾಜಕ್ಕೆ ಸಿಕ್ಕಂತ ಒಂದು ಜಯ ಅಂತ ಹೇಳಿ, ಇವತ್ತು ಹಿಂದೂ ಅನ್ನೋದಕ್ಕಿಂತ ನಾವೆಲ್ಲ ಒಂದು ಅನ್ನತಕ್ಕಂಥದ್ದು, ಭಾರತದಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಒಂದು ಅನ್ನೋ ಒಂದು ಭಾವನೆಯಲ್ಲಿದ್ದು ನಮ್ಮ ಎಲ್ಲರೂ ಕೂಡ ಇದು ದೇವರನ್ನ ಪೂಜೆಯನ್ನ ಮಾಡೋದ್ರ ಮುಖಾಂತರ ಒಂದು ಯಶಸ್ವಿಯಾಗಿ ಇದು ಈಗ ರಾಮಣ್ಣ ಕಟ್ಟಿದ್ದಾರೆ ಅನ್ನೋದಕ್ಕಿಂತ ಪ್ರತಿ ವರ್ಷನೂ ಕೂಡ ಪ್ರತಿ ದಿನನೂ ಮನೆ ಮನೆಯಲ್ಲೂ ಕೂಡ ಇದನ್ನ ಆಚರಣೆಯನ್ನ ಮಾಡ್ಕೊಂಡು ಬರ್ತಕ್ಕಂಥದ್ದನ್ನ ಪ್ರಾರಂಭ ಮಾಡ್ಕೋಬೇಕು. ನಾವೆಲ್ಲರೂ ಕೂಡ ಇವತ್ತು ಬಂದಿರ್ತಕ್ಕಂಥದಕ್ಕೆ ಸ್ವಾಗತ ಕೋರಿ ಸ್ವಾಮೀಜಿಯವರಿಗೂ ಕೂಡ ನಾವು ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಈ ಸಂದರ್ಭದಲ್ಲಿ.
ಎಲ್ಲರೂ ಕೂಡ ಶಿಕ್ಷಕರ ಭವನಕ್ಕೆ ಆಗಮಿಸಬೇಕಾಗಿ ವಿನಂತಿ.
ರಾಮ ಮಂದಿರ ಕಟ್ಟಿದೆವು.
ಇಡೀ ತಾಲೂಕಿನ ಎಲ್ಲ ಗ್ರಾಮಗಳಿಗೂ, ಎಲ್ಲ ಮನೆಗಳಿಗೂ ಕೂಡ ಮಂತ್ರಾಕ್ಷತೆಯನ್ನ ವಿತರಿಸುವಂತ ಕಾರ್ಯಕ್ರಮ ಶಿಕ್ಷಕರ ಭವನದಲ್ಲಿ ನಡೆಯಲಿದ್ದು, ತಾವೆಲ್ಲರೂ ಕೂಡ, ಎಲ್ಲ ಹಿಂದೂ ಬಾಂಧವರು ಕೂಡ ಶಿಕ್ಷಕರ ಭವನಕ್ಕೆ ಆಗಮಿಸಿ ಮಂತ್ರಾಕ್ಷತೆಯನ್ನ ಸ್ವೀಕಾರ ಮಾಡುವಂತ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ.
ಜೈ ರಾಮ್, ಜೈ ರಾಮ್. ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಮಹಾರಾಜ್ ಕೆ, ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಮಹಾರಾಜ್ ಕೆ.
ಏ ಅಂಕಲ್.
ಭಾರತೀಯರ ಸ್ವಾಭಿಮಾನಿ ಮಂದಿರ ಕಟ್ಟಿದೆವು, ಕಟ್ಟಿದೆವು.
ಹಂಚಿಕೊಳ್ಳಬೇಕಾಗಿ ವಿನಂತಿ. ಜನವರಿ 22ನೇ ತಾರೀಕು ಅಯೋಧ್ಯೆಯ ನೂತನ ರಾಮ ಮಂದಿರ ನಿರ್ಮಾಣದಲ್ಲಿ
ಕಟ್ಟಿದೆವು, ಕಟ್ಟಿದೆವು.
ಮಂದಿರವಲ್ಲೇ ಕಟ್ಟಿದೆವು.
ಭಾರತೀಯರ ಸ್ವಾಭಿಮಾನಿ ಮಂದಿರ.
ಕಟ್ಟಿ.